ನಮ್ಮ ಮೈಂಡಲ್ಲಿ ಯೋಚನೆಗಳು ಹೇಗೆ ಬರ್ತವೆ ಮತ್ತು ಒಂದು ಥಾಟ್, ಒಂದು ಯೋಚನೆ ಯಾವ ರೀತಿ ಬರುತ್ತೆ, ಆ ಯೋಚನೆಯ ಸ್ಪೀಡ್ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗುತ್ತೆ. ಸೊ ಸಂಪೂರ್ಣವಾಗಿ ನೋಡಿ.
ನೋಡ್ತೀವಿ. ಸೊ ಕೊನೆಯವರೆಗೆ ನೋಡಿ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಫ್ಯಾಕ್ಟ್ಫುಲ್ ಆಗಿರುತ್ತೆ. ವಿಜ್ಞಾನಿಗಳು ಈ ಥಾಟ್ನ ಸ್ಪೀಡನ್ನು ಕಂಡುಹಿಡಿಯೋದಕ್ಕೋಸ್ಕರ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡ್ತಾರೆ. ಎಕ್ಸ್ಪೆರಿಮೆಂಟಲ್ಲಿ ಏನು ಮಾಡ್ತಾರೆ ಅಂದರೆ, ಬ್ರೈನನ್ನು ಬ್ರೈನ್ ಒಳಗಿನ ನ್ಯೂರಾನ್ಗಳ ಒಂದು ವರ್ಕನ್ನು ತಿಳಿಯೋದಕ್ಕೋಸ್ಕರ ಬ್ರೈನನ್ನು ಒಂದು ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ತಾರೆ. ಹೀಗೆ ಕನೆಕ್ಟ್ ಮಾಡಿದ್ದಾದಮೇಲೆ ಅವನ ಪಾದಕ್ಕೆ ಸಣ್ಣದಾಗಿ ಹೊಡೆಯಲಾಗುತ್ತೆ. ಹೊಡೆದಾದ ನಂತರ ಅಲ್ಲಿ ಪಾದದ ಹತ್ರ ಹತ್ತಿರ ಇರುವಂತಹ ಒಂದು ನರಕೋಶಗಳು ನೋವಿನ ಸಿಗ್ನಲನ್ನು ಮೆದುಳಿಗೆ ಸಾಗಿಸುತ್ತವೆ. ಆಗ ಮೆದುಳಿನಲ್ಲಿ ಎಂಬತ್ತಾರು ಬಿಲಿಯನ್ ನ್ಯೂರಾನ್ಗಳಿರ್ತವೆ. ಆ ನ್ಯೂರಾನ್ಗಳು ಈ ನೋವಿನ ಸಿಗ್ನಲನ್ನು ರಿಸೀವ್ ಮಾಡಿಕೊಂಡು ತೆಗೆದುಕೊಂಡು ಒಂದು ನ್ಯೂರಾನ್ನಿಂದ ಇನ್ನೊಂದು ನ್ಯೂರಾನ್ಗೆ ಸಿನಾಪ್ಸಿಸ್ ಮೂಲಕ ಆ ಸಿಗ್ನಲನ್ನು ಪಾಸ್ ಮಾಡ್ತವೆ. ಆಗ ಆ ನೋವಿಗೆ ಸಂಬಂಧಪಟ್ಟಂತಹ ಒಂದು ನ್ಯೂರಾನ್ ನ್ಯೂರಾನ್ಗಳು ತಕ್ಷಣ ಕಾರ್ಯ ಕಾರ್ಯಗತಗೊಂಡು ಆ್ಯಕ್ಷ ನೀವು ಕಾಲು ಕಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಆ್ಯಕ್ಷನ್ ಪ್ರೋಟೀನ್, ಅಂದರೆ ನೀವು ಕೆಲಸ ಮಾಡುವಂತೆ ಕಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಒಂದು ಪ್ರೋಟೀನನ್ನು ಬಿಡುಗಡೆ ಮಾಡುತ್ತವೆ. ಹೀಗೆ ಸಂಶೋಧನೆಯ ಪ್ರಕಾರ ಈ ಒಂದು ಸಿಗ್ನಲ್ ಪಾಸ್ ಆಗೋಕ್ಕೆ ಸ್ಪೀಡ್ ಎಷ್ಟಿರುತ್ತಂದರೆ ನೂರ ಇಪ್ಪತ್ತರಿಂದ ಇನ್ನೂರ ನಲವತ್ತು ಕಿಲೋಮೀಟರ್ ಪರ್ ಅವರ್ವರೆಗೂ ಇರುತ್ತೆ. ಈ ಸಿಗ್ನಲ್ಗಳು ನ್ಯೂರಾನ್ನ ಬಾಲವಾದ ಬಾಲದಂತಿರುವ ಆಕ್ಸನ್ನ ಮೂಲಕ ಸಾಗುತ್ತವೆ. ಈ ಆಕ್ಸನ್ನ ಮೇಲೆ ಒಂದು ರೀತಿಯ ಪ್ರೋಟೀನ್ ಬೆಳೆದಿರುತ್ತದೆ. ಆ ಪ್ರೋಟೀನ್ ಹೆಸರು ಮೆಲನಿನ್ ಅಂತ. ಆ ಮೆಲನಿನ್ ಹೆಚ್ಚು ಇದ್ದಷ್ಟು ಈ ಥಾಟ್ನ ಸ್ಪೀಡ್, ಅಂದರೆ ಸಿಗ್ನಲ್ನ ಸ್ಪೀಡ್ ಹೆಚ್ಚಾಗಿರುತ್ತದೆ.
ಹೀಗೆ ಮೆಲನಿನ್ನ ಒಂದು ಸುತ್ತಳತೆ ಹೆಚ್ಚಾಗಿರಬೇಕೆಂದರೆ ಯಾವುದೇ ಒಂದು ನಾವು ಮಾಡುವಂಥ ಕೆಲಸ ಅಥವಾ ಯೋಚನೆಯನ್ನು ಒಂದೇ ಪದೇ ಪದೇ ಮಾಡ್ತಾ ಇದ್ದರೆ ಆ ಒಂದು ಮೆಲನಿನ್ ಅನ್ನುವ ಪ್ರೋಟೀನ್ನ ಸುತ್ತಳತೆ ಹೆಚ್ಚಾಗುತ್ತೆ.